ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನೈದನೇ ವರ್ಷದ ಬೇಸಿಗೆ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಮಾರ್ಚ್ ಐದರಂದು ಚಿಕ್ಕೋಡಿಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಆಗಮನ, ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮಾಹಿತಿ. ಮಾರ್ಚ್ ಐದರಂದು ಬೆಳಗ್ಗೆ ಹತ್ತು ಗಂಟೆಗೆ ಚಿಕ್ಕೋಡಿ ಪಟ್ಟಣಕ್ಕೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದ ಜೆಪಿ ನಡ್ಡಾ ಆಗಮಿಸಲಿದ್ದಾರೆಂದು ಚಿಕ್ಕೋಡಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮಾಹಿತಿ ನೀಡಿದ್ದಾರೆ. ಅವರು ರವಿವಾರ ಚಿಕ್ಕೋಡಿ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ಪಟ್ಟಣದ ಕಿವಡ ಮೈದಾನದಲ್ಲಿ ನಡೆಯಲಿರುವ ಸಮಾವೇಶಕ್ಕೆ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ವ್ಯಾಪ್ತಿಯ ಬೂತ್ ಮಟ್ಟದ ಅಧ್ಯಕ್ಷರು, ಬಿಎಲ್ ಟೂಗಳು, ಪದಾಧಿಕಾರಿಗಳು ಸೇರಿದಂತೆ ಸುಮಾರು ನಾಲ್ಕು ಸಾವಿರ ಪದಾಧಿಕಾರಿಗಳ ಸಮಾವೇಶವನ್ನುದ್ದೇಶಿಸಿ ಡಾಕ್ಟರ್ ಜೆಪಿ ನಡ್ಡಾ ಮಾತನಾಡಲಿದ್ದಾರೆ. ಮುಂಬರುವ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಸಿದ್ಧತೆ ಹಾಗೂ ಬಿಜೆಪಿ ಕಾರ್ಯಕರ್ತರಿಗೆ ಸೂಚನೆ ನೀಡಲು ಆಗಮಿಸುತ್ತಿದ್ದಾರೆ ಎಂದರು. ಈ ಸಮಯದಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಶಾಂಭವಿ ಅಶ್ವತ್ಥಪುರ್, ದುಂಡಪ್ಪ ಬೆಂಡವಾಡೆ, ಸಂಜಯ್ ಕವಟಗಿಮಠ್ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬರುವ ಲೋಕಸಭಾ ಚುನಾವಣೆಯ ಸಿದ್ಧತೆ, ಸಂಘಟನೆ ಮತ್ತು ಅಭ್ಯರ್ಥಿಗಳ ಆಯ್ಕೆ ಕುರಿತು ಮತ್ತು ವಿವಿಧ ವಿಷಯಗಳ ಬಗ್ಗೆ ಚರ್ಚಿಸಲು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಜಗತ್ ಪ್ರಕಾಶ್ ನಡ್ಡಾಜಿಯವರು ನಾಲ್ಕನೇ ತಾರೀಕು ಬೆಳಗಾವಿ ಬಂದು ವಾಸ್ತವ್ಯ ಹೂಡಿ ಐದನೇ ತಾರೀಕು ಮುಂಜಾನೆ ಹತ್ತು ಗಂಟೆಗೆ ನಮ್ಮ ಬೂತ್ ಮಟ್ಟದ ಎಲ್ಲ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮತ್ತು ಬಿ ಎಲ್ ಎ ಟು ಈ ಪ್ರಕಾರವಾಗಿ ಸುಮಾರು ಹತ್ತೊಂಬತ್ತು ನೂರು ನಮ್ಮ ಏನು ಬೂತ್ ಅದಾವ, ಅದರ ಸುಮಾರು ನಾಲ್ಕು ಸಾವಿರ ಜನ ಬೂತಿಗೆ ಎರಡೆರಡು ಅಂತ ಹಿಡಿದಂತೆ ನಾಲ್ಕು ಸಾವಿರ ಜನರ ಒಂದು ಕಾರ್ಯಾಗಾರ ಇಲ್ಲಿ ಈಗಾಗಲೇ ಹಮ್ಮಿಕೊಳ್ಳಲಾಗಿದೆ. ಇಲ್ಲೇ ಕ್ಯೂಡ್ ಗ್ರೌಂಡ್ನಲ್ಲಿ ಬೃಹತ್ವಾದ ವೇದಿಕೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಗೆ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು, ವಿರೋಧ ಪಕ್ಷ ನಾಯಕರಾದ ಆರ್ ಅಶೋಕ್ ಅವರು, ಅದೇ ಪ್ರಕಾರ ವಿವಿಧ ನಮ್ಮ ಉಪಾಧ್ಯಕ್ಷರು ಅಥವಾ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ಇವರೆಲ್ಲರೂ ಈ ಒಂದು ಸಭೆಗೆ ಆಗಮಿಸಲಿದ್ದಾರೆ.
ಬೆಳಗಾವಿಯಲ್ಲಿ ಕೋರ್ ಕಮಿಟಿ ಸಭೆ ಮಾಡಿ ಅಲ್ಲಿಂದ ಮರುದಿವಸ ಅಂದ್ರೆ ಐದನೇ ತಾರೀಕು ಇಲ್ಲಿ ಹತ್ತು ಗಂಟೆಗೆ ವಿಶೇಷವಾದ ಸಭೆ, ಬೂತ್ ಮಟ್ಟದ ಅಧ್ಯಕ್ಷರ ಜೊತೆಗೆ ನೇರವಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಸಂವಾದ ಮಾಡೋದು ಇದು ಮೊದಲನೇ ಬಾರಿಗೆ ಅನಿಸ್ಬೋದು ನಮ್ಮಲ್ಲಿ. ಇಲ್ಲಿ ಬಂದು ಅವ್ರು ಅಲ್ಲಿ ಮೀಟಿಂಗ್ ಇದ್ದಾಗ ಹೋಗಿರ್ಬೋದು, ಅದು ಅದು ವಿಶೇಷವಾಗಿ ಅನ್ಬೋದು. ಅದು ಭಾರತೀಯ ಜನತಾ ಪಕ್ಷ ಎಷ್ಟು ಶಿಸ್ತಿನ ಪಕ್ಷ ಅಂದ್ರೆ ಕೊನೆ ಕೊನೆ ಮಟ್ಟದ ಕಾರ್ಯಕರ್ತರು ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸಂವಾದ ಮಾಡ್ತಾರಂದ್ರೆ ಒಂದು ವಿಶೇಷವಾದ ಕಾರ್ಯಕ್ರಮ. ಬೂತ್ ಮಟ್ಟದ ಅಧ್ಯಕ್ಷ ಅದೆಲ್ಲ ಬೆಳಗಾವಿಯಲ್ಲಿ ಮೂರ್ನಾಲ್ಕು ಕಾರ್ಯಕ್ರಮ, ನಿನ್ನೆ ಅಲ್ಲಿ ಪ್ರೆಸ್ ಮೀಟ್ ಕೂಡ ಆಗ್ಯದ. ಅಲ್ಲಿ ಯಾವ ಪ್ರಕಾರ ಇರ್ತದೆ ಪ್ರಬುದ್ಧರ ಸಭೆ, ಆಮೇಲೆ ಅಲ್ಲಿ ಕೋರ್ ಕಮಿಟಿ ಇರ್ಬೋದು, ಅದೆಲ್ಲ ನಮ್ಮ ಇಡೀ ನಾಲ್ಕು ಮತಕ್ಷೇತ್ರದ ಕೋರ್ ಕಮಿಟಿ ಕೂಡ ಅಲ್ಲಿ ಸೇರಲಿದ್ದಾರೆ. ಬಿಜಾಪುರ, ಬಾಗಲಕೋಟೆ, ಚಿಕ್ಕೋಡಿ ಮತ್ತು ಬೆಳಗಾವಿ ಆ ಪ್ರಕಾರ ಅಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಇದನ್ನು ಇಲ್ಲ, ಘೋಷಣೆ ಇಲ್ಲಿ ಮಾಡುವಂಥ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ನಮ್ಮದು ಒಂದು ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ ಅಂದ್ರೆ ಅದು ನಮ್ಮ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಆಗಬೇಕಾಗ್ತದೆ. ನಮ್ಮದು ಒಂದು ಏನು ಕೋರ್ ಎಲೆಕ್ಷನ್ ಕಮಿಟಿ ಅದ, ಅದು ಕಮಿಟಿ ಆದ ನಂತರ ಇದೇ ಪ್ರಕಾರ ಎರಡನೇ ಲಿಸ್ಟ್ ಅನೌನ್ಸ್ ಅದ, ಅದರಲ್ಲಿ ಬಹುತೇಕ ನಾವು ಕರ್ನಾಟಕ ಅನೌನ್ಸ್ ಆಗ್ಬೋದು ಅಂತ ಅನಿಸ್ತದೆ.
Punch ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಸಂತೋಷ್ ಕಾಮತ್.